Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಐದನೇ ವಚನ. ದ್ರವ್ಯಾಶೆ ಇಲ್ಲದವರಾಗಿರ್ರಿ, ನಿಮಗಿರುವವುಗಳಲ್ಲಿ ತೃಪ್ತರಾಗಿರ್ರಿ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ. ನನ್ನ ಪ್ರೀತಿಯ ದೇವಜನರೇ, ಇದು ದೇವರ ಒಂದು ಅದ್ಭುತವಾದ ವಾಗ್ದಾನವಾಗಿದೆ. ಈ ದುಷ್ಟ ಪ್ರಪಂಚದಲ್ಲಿ ಎಲ್ಲ ಕೇಡಿಗೆ ಮೂಲವಾಗಿರುವ ಹಣದಾಸೆಯನ್ನು ಬಿಟ್ಟು ಬಿಡಲು ದೇವರು ನಮಗೆ ಎಚ್ಚರಿಸುತ್ತಿದ್ದಾನೆ. ಈ ಹಣದ ಶಕ್ತಿಯು, ಈ ಹಣದಾಸೆಯ ಶಕ್ತಿಯ ಫಲವಾಗಿ ಅನೇಕ ದೇವಜನರು ತಮ್ಮ ಜೀವಿತವನ್ನು ಹಾಗೂ ಸೇವೆಯನ್ನು ನಷ್ಟಪಡಿಸಿಕೊಂಡಿದ್ದಾರೆ. ಈ ಅಂತ್ಯ ದಿವಸಗಳಲ್ಲಿ ಅನೇಕರು ಯೇಸುವನ್ನು ಹಿಂಬಾಲಿಸುವುದನ್ನು ಬಿಟ್ಟು ಹಣವನ್ನು ಹಿಂಬಾಲಿಸಿ ಹೋಗುವುದನ್ನು ನಾವು ನೋಡಲು ಸಾಧ್ಯ. ಆದರೆ ಇಲ್ಲಿ ಕರ್ತನು ನಮಗೆ ಅಮೂಲ್ಯವಾದ ವಾಗ್ದಾನವನ್ನು ನೀಡುತ್ತಿದ್ದಾನೆ. ಅದೇನೆಂದರೆ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಅಂದರೆ ವಿಶೇಷವಾಗಿ ಹಣಕಾಸಿನ ವಿಷಯದಲ್ಲಿ ಆತನು ತನ್ನ ನಾಮವನ್ನು ಹೇಳಿಕೊಳ್ಳುವವರಿಗೆ ಹೇರಳವಾಗಿ ಕೊಡುವವನಾಗಿದ್ದಾನೆ ಎಂದು ರೋಮ ಹತ್ತು ಹನ್ನೆರಡರಲ್ಲಿ ಬರೆಯಲ್ಪಟ್ಟಿದೆ. ನಾವು ಮೊದಲು ದೇವರ ರಾಜ್ಯವನ್ನು ಹಾಗೂ ನೀತಿಯನ್ನು ಹುಡುಕುವುದಾದರೆ ನಂತರ ಎಲ್ಲವೂ ಅದರೊಂದಿಗೆ ಕೊಡಲ್ಪಡುತ್ತದೆ. ಆದ್ದರಿಂದ ನಾವು ದೇವರ ವಾಗ್ದಾನಗಳನ್ನು ನಂಬಬೇಕು. ನಾವು ಹಣದಿಂದ ಅಲ್ಲ, ದೇವರ ಮೇಲಿನ ನಂಬಿಕೆಯಿಂದಲೇ ಜೀವಿಸಬೇಕು. ನಾವು ನೋಡಿ ನಡೆಯದೆ ನಂಬಿ ನಡೆಯುವವರಾಗಿರಬೇಕು. ನಾವು ರೊಟ್ಟಿ ತಿಂದ ಮಾತ್ರವೇ ಬದುಕುವುದಿಲ್ಲ, ದೇವರ ಬಾಯಿಯಿಂದ ಹೊರಟು ಬರುವ ಪ್ರತಿಯೊಂದು ವಾಕ್ಯದಿಂದ ಜೀವಿಸುವವರಾಗಿದ್ದೇವೆ. ಆದ್ದರಿಂದ ನಮಗಿರುವವುಗಳಲ್ಲಿ ನಾವು ತೃಪ್ತರಾಗಿರಲು ಕಲಿತುಕೊಳ್ಳಬೇಕು. ನಾವು ಹಣದಾಸೆಯುಳ್ಳವರಾಗಿದ್ದರೆ ದೇವರು ನಮಗೆ ಕೊಡುವುದಿಲ್ಲ. ನಾವು ದೇವರನ್ನು ಆತುಕೊಂಡು ಆತನ ವಾಗ್ದಾನಗಳನ್ನು ನಂಬುವುದೇ ನಮ್ಮ ನಂಬಿಕೆಯ ಜೀವಿತವಾಗಿದೆ. ಆದ್ದರಿಂದ ನಮ್ಮ ಜೀವಕ್ಕೂ ಭಕ್ತಿಗೂ ಬೇಕಾದ ಎಲ್ಲಕ್ಕೂ ನಾವು ದೇವರ ಮೇಲೆ ಆತುಕೊಳ್ಳಬೇಕು. ಯಾಕೆಂದರೆ ಆತನು ನಮ್ಮನ್ನು ಎಂದಿಗೂ ಕೈಬಿಡುವುದಿಲ್ಲ. ಆದ್ದರಿಂದ ದೇವರ ಪರಿಶುದ್ಧ ವಾಗ್ದಾನವನ್ನು ದೃಢವಾಗಿ ಹಿಡಿದುಕೊಂಡು ನಂಬಿಕೆಯಿಂದ ಮುಂದೆ ಹೋಗು. ಆತನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ. ಅಂತ್ಯದಲ್ಲಿ ಆತನ ಬರೋಣದವರೆಗೂ ನಿನ್ನನ್ನು ಕೈಬಿಡದೆ ತನ್ನ ಮಹಿಮೆಯ ರಾಜ್ಯದಲ್ಲಿ ನಿನ್ನನ್ನು ಸೇರಿಸಿಕೊಳ್ಳುವನು.